ನಮಸ್ಕಾರ ದೇವ್ರ.
ನಮಸ್ಕಾರ ದೇವ್ರು ಎಂದು ಮಾತನ್ನ ಆರಂಭಿಸುವ ಡಾಕ್ಟರ್ ಬ್ರೋ ಗಗನ್ ಅಂದರೆ ಅದೆಷ್ಟು ಯುವಕ ಯುವತಿಯರ ನೆಚ್ಚಿನ ಹುಡುಗ. ವಯಸ್ಸಿನಲ್ಲಿ ಕಿರಿಯವರಾದರೂ ತಮ್ಮ ಚಾತುರ್ಯತೆಯಿಂದ ಎಲ್ಲರ ಮನೆಗೆದ್ದಿರುವ ಹುಡುಗ ಡಾಕ್ಟರ್ ಬ್ರೋ. ನೈಜ ಸ್ವಭಾವದಿಂದಲೇ ವಿದೇಶವನ್ನ ವಿಡಿಯೋ ಬ್ಲಾಗರ್ ಮೂಲಕ ಪ್ರೇಕ್ಷಕರಿಗೆ ತೋರಿಸುತ್ತಾ, ಅಲ್ಲಿನ ಐತಿಹಾಸಿಕ ಸ್ಥಳಗಳ ವಿವರಣೆ ನೀಡುತ್ತಾ ವಿದೇಶವನ್ನು ತಮ್ಮ ಶೈಲಿಯಲ್ಲಿ ತೋರಿಸುವ ಕನ್ನಡದ ಹುಡುಗ ಡಾಕ್ಟರ್ ಬ್ರೋ. ಇನ್ನು ಅಫ್ಘಾನ್ ನೆಲದಲ್ಲಿ ತಾಲಿಬಾನ್ಗಳ ಎಡೆಯಲ್ಲಿ ಅಲ್ಲಿನ ಸ್ಥಿತಿಗತಿಗಳನ್ನ ಸ್ಪಷ್ಟ ಕನ್ನಡದೊಂದಿಗೆ ತಿಳಿಸುತ್ತಾ ಕರುನಾಡಲ್ಲಿ ಮನೆ ಮಾತಾಗಿದ್ದ ಡಾಕ್ಟರ್ ಬ್ರೋ ಇನ್ನು ಈ ಬಾರಿ ಭಾರೀ ಚರ್ಚೆಗೆ ಗುರಿಯಾಗಿದ್ದಾರೆ. ಇತ್ತೀಚೆಗೆ ಕನ್ನಡದ ಯೂಟ್ಯೂಬ್ ಸ್ಪೇಸ್ನಲ್ಲಿ ಯೂಟ್ಯೂಬರು, ಯೂಟ್ಯೂಬ್ ಚಾನೆಲ್ಗಳು ಮಿತಿ ಮೀರಿ ಹುಟ್ಟುಕೊಂಡಿವೆ. ಆದರೆ ನಿಜವಾಗಿಯೂ ನೋಡುವಂತ ಕಂಟೆಂಟ್ ಹಾಕುವವರು ಬೆರಳೆಣಿಕೆಯ ಯೂಟ್ಯೂಬರ್ಗಳಷ್ಟೇ. ಕನ್ನಡದಲ್ಲಿ ಒರಿಜಿನಲ್ ಕಂಟೆಂಟ್ ಹಾಕುವ ಜನಪ್ರಿಯ ಯೂಟ್ಯೂಬರ್ ಎಂದರೆ ಅದು ಡಾಕ್ಟರ್ ಬ್ರೋ. ಬಹಳ ವರ್ಷಗಳಿಂದಲೂ ಯೂಟ್ಯೂಬ್ ವಿಡಿಯೋಗಳನ್ನ ಮಾಡುತ್ತಿರುವ ಡಾಕ್ಟರ್ ಬ್ರೋನ ನಿಜವಾದ ಹೆಸರು ಗಗನ್. ಇನ್ನು ಆರಂಭದಲ್ಲಿ ಕರ್ನಾಟಕದ ಕೆಲ ವಿಶೇಷ ಸ್ಥಳದ ವಿಡಿಯೋ ಮಾಡಿ ಪರಿಚಯವಾದ ಗಗನ್ ಅಲ್ಪಾವಧಿಯಲ್ಲೇ ವಿದೇಶಕ್ಕೆ ಹೋಗಿ ಅಲ್ಲಿನ ವಸ್ತುಸ್ಥಿತಿ ವಿವರಿಸಿ ಹೇಳುವ ಮೂಲಕ ನಮಸ್ಕಾರ ದೇವ್ರು ಅಂತಾನೆ ಫೇಮಸ್ ಆದ್ರು. ಗಗನ್ ಮಾತಾಡೋ ಹಳ್ಳಿ ಸೊಗಡಿನ ಭಾಷೆ ಮತ್ತು ಚುರುಕಿನ ವೇಗ ಆತನಿಗೆ ಸಹಸ್ರಾರು ಅಭಿಮಾನಿಗಳನ್ನು ಹುಟ್ಟು ಹಾಕಿತ್ತು. ಡಾಕ್ಟರ್ ಬ್ರೋ ಗಗನ್ ಲೆಫ್ಟಿಸ್ಟೋ ರೈಟಿಸ್ಟೋ ಸೆಂಟರಿಸ್ಟೋ ಅನ್ನೋ ಲೆಕ್ಕಾಚಾರ ಹಾಕೋದಕ್ಕೆ ಆತನ ಅಭಿಮಾನಿಗಳು ಇತ್ತೀಚೆಗೆ ಶುರು ಮಾಡಿದ್ದಾರೆ. ಆತ ಅಫ್ಘಾನ್ಗೆ ಹೋದಾಗ ಎಡಪಂಥೀಯ ಅಂತಾರೆ, ಚೀನಾಗೆ ಹೋಗಿ ಚೀನಾ ದೇಶವನ್ನ ಹೊಗಳಿದಾಗ ಕಮ್ಯುನಿಸ್ಟ್ ಅಂತಾರೆ. ಇನ್ನು ಭಾರತದಲ್ಲಿ ಯಾವುದಾದ್ರೂ ಹಿಂದೂ ದೇವಸ್ಥಾನವನ್ನ ಹೊಗಳಿದ್ರೆ ಮುಸ್ಲಿಂ ವಿರೋಧಿ ಅಂತಾರೆ, ಹಾಗೆ ದರ್ಗಾಗೆ ಭೇಟಿ ಕೊಟ್ರೆ ಹಿಂದೂ ವಿರೋಧಿ ಅಂತಾರೆ, ಸ್ವಲ್ಪ ಸೈಲೆಂಟ್ ಆದ್ರೆ ನಾಪತ್ತೆ ಅಂತ ಮಾತಾಡ್ತಾರೆ. ಒಟ್ಟಲ್ಲಿ ಅವನು ಏನೇ ಮಾಡಿದ್ರೂ ಪರ ವಿರೋಧದ ಚರ್ಚೆ ಇದ್ದೇ ಇರುತ್ತೆ. ಇದೀಗ ಆತನ ಮೇಲೆ ಎದ್ದಿರೋದು ಮತ್ತೊಂದು ಗಂಭೀರ ಆರೋಪ. ಹೌದು, ಅದೇನಂದ್ರೆ ಮರ್ಯಾದ ಪುರುಷೋತ್ತಮ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆ ಕುರಿತಂತೆ ಡಾಕ್ಟರ್ ಬ್ರೋ ವಿಡಿಯೋ ಮಾಡಿದ್ದಾರೆ. ಇದಕ್ಕೊಂದು ರೂಮರ್ ಸೃಷ್ಟಿಯಾಗಿದೆ. ಅದೇನಪ್ಪಾ ಅಂದ್ರೆ, ಚೀನಾದಲ್ಲಿ ಡಾಕ್ಟರ್ ಬ್ರೋ ಗೃಹ ಬಂಧನಕ್ಕೆ ಒಳಪಟ್ಟಿದ್ದ. ಡಾಕ್ಟರ್ ಬ್ರೋ ಹೆತ್ತವರು ಮೋದಿಯನ್ನ ಭೇಟಿಯಾಗಿ ಬಿಡಿಸುವಂತೆ ಕೋರಿಕೊಂಡಿದ್ರು. ಆಗ ಅಯೋಧ್ಯೆ ರಾಮನ ಬಗ್ಗೆ ವಿಡಿಯೋ ಮಾಡಬೇಕು ಅನ್ನೋ ಷರತ್ತಿನ ಮೇಲೆ ಬಿಡಿಸಲಾಗಿದೆ ಅಂತಿದ್ದಾರೆ. ಈ ಹೇಳಿಕೆಗೂ ಡಾಕ್ಟರ್ ಬ್ರೋ ಅಯೋಧ್ಯೆ ವಿಡಿಯೋ ಮಾಡಿರೋದಕ್ಕೂ ಆತ ಬ್ರಾಹ್ಮಣರ ಹುಡುಗ ಅನ್ನೋದಕ್ಕೂ ಸಿಂಕ್ ಆಗಿಬಿಟ್ಟಿದೆ. ಅಷ್ಟೇ, ಆತನಿಗೆ ಬಲಪಂಥೀಯ ಎಂಬ ಪಟ್ಟ ಕಟ್ಟಿ ನಿಶಬ್ದ ಹಿಂದುತ್ವವಾದಿ ಎಂಬ ಲೇಬಲ್ ಅನ್ನ ಅಂಟಿಸಿಬಿಟ್ಟಿದ್ದಾರೆ. ಈ ರೀತಿಯ ವಾದ ವಿವಾದಗಳು, ಪರ ವಿರೋಧದ ಚರ್ಚೆಗಳು ಇದೀಗ ಸಾಕಷ್ಟು ವೈರಲ್ ಆಗ್ತಿವೆ. ಗಗನ್ ಏನು ಮಾಡಿದರು, ಏನು ಹೇಳಿದರು, ಅದಕ್ಕೆ ಹೊಸ ರೂಪ ಕೊಟ್ಟು ಬೇರೆ ಬೇರೆ ರೀತಿಯ ಚರ್ಚೆಗೆ ಆತನ ಹೆಸರು ಬಳಸಿಕೊಳ್ತಿರೋದು ಮಾತ್ರ ವಿಪರ್ಯಾಸವೇ ಸರಿ. ಇನ್ನು ಡಾಕ್ಟರ್ ಬ್ರೋ freedom TV ಸಂಪರ್ಕಿಸುವ ಯತ್ನ ಮಾಡಿದ್ರೂ ಆ ಹುಡುಗನ ಮೊಬೈಲ್ not reachable. ಆತನನ್ನು ಸಂಪರ್ಕಿಸಿ ಅಸಲಿಯತ್ತು ಹೊರಗೆಳೆಯುವ ಪ್ರಯತ್ನ ನಮ್ಮ ವಾಹಿನಿ ಕಡೆಯಿಂದ ನಿರಂತರವಾಗಿ ಇದ್ದೇ ಇರುತ್ತೆ. ಒಟ್ಟಾರೆ ಎಲ್ಲರಂತೆ ನಾನು ಒಬ್ಬ ಮನುಷ್ಯ, ಮನುಷ್ಯ ಧರ್ಮವೇ ಶ್ರೇಷ್ಠ. ಯಾರ್ ಏನೇ ಅನ್ನಲಿ ನಾನು ಮನುಷ್ಯನಾಗಿ ಬದುಕುವೆ ಎಂದು ಹೇಳುವ ಗಗನ್ಗೆ ಈ ಆರೋಪ, ವಾದ ವಿವಾದ, ಪರ ವಿರೋಧದ ಚರ್ಚೆಗಳು ಇರುಸು ಮುನಿಸು ತರಿಸುತ್ತಿರುವುದಂತೂ ಸುಳ್ಳಲ್ಲ ಅಲ್ವಾ?